ತುಂಬ ಜನ ಮಕ್ಕಳಲ್ಲಿ ಕಿವಿ ಸ್ವಲ್ಪ ಕಡಿಮೆ ಕೇಳಿಸ್ತಾ ಇದೆ, ಇಯರ್ ಬ್ಲಾಕ್ ಆಗ್ತಾ ಇದೆ ಅಂತ ಒಂದು ಇಶ್ಯೂಸ್ ಬರ್ತಾ ಇರುತ್ತೆ. ಸೊ ಕಿವಿ ಮತ್ತು ಕಿಡ್ನಿ ಎರಡು ಒಂದೇ ಶೇಪಲ್ಲಿ ಇರುತ್ತೆ. ಇಯರ್ ಬ್ಲಾಕೇಜನ್ನ ಕ್ಲಿಯರ್ ಮಾಡೋದಕ್ಕೆ ಕಿಡ್ನಿ ರಿಫ್ಲೆಕ್ಸನ್ನು ಜಸ್ಟ್ ಮಸಾಜ್ ಮಾಡಿ. ಮಸಾಜ್ ಮಾಡಿಬಿಟ್ಟು ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ನಲ್ಲಿ 4 ಡಾಟ್ ಇಡಿ. ಇದನ್ನು ಎರಡು ಕೈಯಲ್ಲಿ ಮಾಡಿ. ಇದಾದ ಮೇಲೆ ಆ ಇಯರ್ ಬ್ಲಾಕೇಜ್ ಕ್ಲಿಯರ್ ಆಗೋದಕ್ಕೆ this is the head reflex. ಈ ಇಯರ್ ರಿಫ್ಲೆಕ್ಸ್ಗೆ ನೀವು ಆರೆಂಜ್ ಕಲರ್ ಹಾಕಿ. ಆರೆಂಜದ ಗುಣ ಏನಂದರೆ ಎನಿಥಿಂಗ್ ಬ್ಲಾಕೇಜಸ್ನ ಕ್ಲಿಯರ್ ಮಾಡುತ್ತೆ. ಇಲ್ಲಿ ಆರೆಂಜು, ಇಲ್ಲಿ ಬ್ಲ್ಯಾಕ್ ಕಲರ್ ಆಗಿಬಿಟ್ಟು ಮತ್ತು ಕಾಲಲ್ಲಿ K3 Accupressure ಪಾಯಿಂಟನ್ನು ವಾರಕ್ಕೆ 2 ದಿವಸ 3 ವಾರ ಪ್ರೆಸ್ ಮಾಡಿ. ಇದರಿಂದ ಇಯರ್ ಬ್ಲಾಕೇಜ್ ಕ್ಲಿಯರ್ ಆಗಿಬಿಟ್ಟು ನಿಮ್ಮ ಕಿವಿನಲ್ಲಿ ಏನಾದ್ರು ಪೇನ್ ಇದ್ದರೆ ಅದು ಸಂಪೂರ್ಣವಾಗಿ ಕ್ಲಿಯರ್ ಆಗಿಬಿಟ್ಟು ಪ್ಲಸ್ ಕಿವಿ ಕೇಳಿಸೋದನ್ನು ಇಂಪ್ರೂವ್ ಆಗುತ್ತೆ. Okay, thank you very much. Simple tips ಮಾಡಿ, ಔಷಧರಹಿತವಾದ ಜೀವನ ಮಾಡಿ. Plus Basava Acu Academy channel follow up ಮಾಡ್ತಾರೆ. ಸುಮಾರು ಹೆಲ್ತಿ ವೀಡಿಯೋಸನ್ನು ನೀವು ನೋಡ್ಬೋದು. Thank you.